ಬೆಳ್ತಂಗಡಿಯ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಬನ್ನೇರುಘಟ್ಟ ಸಮೀಪವಿರುವ ಸಮೀರ ಮನೆಯಲ್ಲಿಯೇ YouTuber Sameer ಇದ್ದ ಈ ಹೊತ್ತಿಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ದೂತ ಸಮೀರ್ಗೆ ಕಾಲ್ ಮಾಡಿದ ಪೊಲೀಸರು ನಂತರ ಬಾಗಿಲು ತೆರೆದ ಸಮೀರ್ ಮನೆಯವರು ಮನೆಯ ಒಳಗಡೆ ಹೋಗ್ತಾರೆ. ಬೆಳ್ತಂಗಡಿಯ ಪೊಲೀಸರು ಸಮೀರ್ ಬಾಡಿಗೆ ಮನೆಯಲ್ಲಿ ಇದ್ದ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಬೆಳ್ತಂಗಡಿಯ ಪೊಲೀಸರು ಬನ್ನೇರುಘಟ್ಟ ಸಮೀಪ ಇರುವಂತ ಸಮೀರ್ ಇದ್ದ ಬಾಡಿಗೆ ಮನೆಗೆ ಹೋಗಿ ಅಲ್ಲಿ ಮನೆ ಒಳಗೆ ಹೋದಾಗ ಅವರ ಮನೆಯವರು ಬಾಗಿಲು ತೆಗಿತಾರೆ. ಆತನನ್ನ ವಿಚಾರಣೆ ಮಾಡೋದಕ್ಕೆ ಮತ್ತೆ ಈ YouTuber Sameer ಈ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿದ್ರು ಅನ್ನೋ ಪ್ರಕರಣ ಇತ್ತಲ್ಲ, ವಿಚಾರ ಇತ್ತಲ್ಲ, ಇದರಲ್ಲಿ ಈತನ ಪಾತ್ರ ಕೂಡ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯೂಟ್ಯೂಬ್ ನಲ್ಲಿ ಈತ AI ಬಳಸಿಕೊಂಡು ಮಾಡಿದಂತ ವಿಡಿಯೋಗಳು ಅದು ಭಾರೀ ಪ್ರಮಾಣದಲ್ಲಿ ವೈರಲ್ ಆಗಿತ್ತು, ವ್ಯೂಸ್ ಕೂಡ ಪಡ್ಕೊಂಡಿತ್ತು. ಷಡ್ಯಂತ್ರ ಮಾಡಿದ್ರು ಅನ್ನೋ ವಿಚಾರ. ಈ ಹಿನ್ನೆಲೆಯಲ್ಲಿ ಸಮೀರ್ ಈತನನ್ನ ವಿಚಾರಣೆಗೆ ನಿರಂತರವಾಗಿ ಕರೆಯುತ್ತಾ ಇರುವಂತ SIT ಅಧಿಕಾರಿಗಳು ಇವತ್ತು ಆತನ ಮನೆಗೆ ಹೋಗಿದ್ದಾರೆ. ಬನ್ನೇರುಘಟ್ಟ ಸಮೀಪ ಇರುವ ಸಮೀರ್ ಮನೆಗೆ ಹೋಗಿದ್ದಾರೆ SIT ಅಧಿಕಾರಿಗಳು. ಬೆಳ್ತಂಗಡಿಯ ಪೊಲೀಸರು ಹೋಗಿರೋದು. ಹೋಗಿ ಆತನ ಮನೆಯ ಬಾಗಿಲು ಬಡಿದಾಗ ಅವರ ಮನೆಯವರು ಬಂದು ಬಾಗಿಲು ತೆಗೆದಿದ್ದಾರೆ. ಆಗ ಸಮೀರ್ ಇದ್ದ ಅನ್ನುವ ಮಾಹಿತಿ ಕೂಡ ಸಿಕ್ಕಿದೆ. ಸದ್ಯಕ್ಕೆ ಈಗ ಬೆಳ್ತಂಗಡಿಯಿಂದ ಬಂದಿರುವಂತ ಪೊಲೀಸರು ಸಮೀರ್ ಮನೆಯ ಮುಂಭಾಗದಲ್ಲೇ ಇದ್ದಾರೆ. YouTuber Sameer ಬಾಡಿಗೆ ಮನೆಯಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. AI video ಸಂಬಂಧ ಧರ್ಮಸ್ಥಳ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಸಮೀರ್ ತನಿಖೆಗೆ ಸಹಕರಿಸದ ಹಿನ್ನೆಲೆ ಬೆಳ್ತಂಗಡಿಯ ಪೊಲೀಸರು ಆತನ ಮನೆಗೆ ಹೋಗಿ ಈಗ ವಿಚಾರಣೆ ಮಾಡೋದಕ್ಕೆ ನ್ಯಾಯಾಲಯದಿಂದ ಸರ್ಚ್ ವಾರೆಂಟ್ ಅನ್ನು ಪಡೆದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಕದ್ರಿ ತಂಡದಿಂದ ಪರಿಶೀಲನೆ ನಡೀತಾ ಇದೆ. FSL ವಿಭಾಗದ ಸೋಕೋ ಸಿಬ್ಬಂದಿ ಜೊತೆಗೆ ಆಗಮನ. ವಿಡಿಯೋ ಮಾಡೋದಕ್ಕೆ ಬಳಸಿದ ಕಂಪ್ಯೂಟರ್, ಮೊಬೈಲ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಬೆಳ್ತಂಗಡಿಯ ಪೊಲೀಸರು. AI video ಸಂಬಂಧ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದ್ರು ಅನ್ನೋ ವಿಚಾರದ ಹಿನ್ನೆಲೆ ಆತನ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆತ ವಿಚಾರಣೆಯಲ್ಲಿ ಸರಿಯಾಗಿ ಸಹಕಾರವನ್ನ ನೀಡಲಿಲ್ಲ. ಹೀಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಕದ್ರಿ ತಂಡದಿಂದ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. FSL ವಿಭಾಗದ ಸೋಕೋ ಸಿಬ್ಬಂದಿ ಜೊತೆಗೆ ಆಗಮಿಸಿ ತನಿಖೆ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡಲು ಬಳಸಿದ ಕಂಪ್ಯೂಟರ್ ಮತ್ತೆ ಆತ ಬಳಸಿದಂತ ಮೊಬೈಲ್ ಇದೆಲ್ಲವನ್ನು ಕೂಡ SIT ಅಧಿಕಾರಿಗಳ ಜೊತೆಗೆ ಬಂದಂತ ಪೊಲೀಸರು ಈಗ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸಮೀರ್ ಮನೆಯಲ್ಲೇ ಇದ್ದ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಬನ್ನೇರುಘಟ್ಟದ ಸಮೀಪ ಇರುವಂತಹ ಸಮೀರ್ ನಿವಾಸಕ್ಕೆ ಬಂದಂತ ಪೊಲೀಸರು ಆತನ ಮನೆಗೆ ಈಗ ಹೋಗಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಧ್ರುವರಾಜ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವರಾಜ, ಬೆಳ್ತಂಗಡಿಯ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಬನ್ನೇರುಘಟ್ಟ ಸಮೀಪವಿರುವ ಸಮೀರ ಮನೆಯಲ್ಲಿಯೇ YouTuber sameer ಇದ್ದ ಈ ಹೊತ್ತಿಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ದೂತ ಸಮೀರ್ಗೆ ಕಾಲ್ ಮಾಡಿದ ಪೊಲೀಸರು ನಂತರ ಬಾಗಿಲು ತೆರೆದ ಸಮೀರ್ ಮನೆಯವರು ಮನೆಯ ಒಳಗಡೆ ಹೋಗ್ತಾರೆ. ಬೆಳ್ತಂಗಡಿಯ ಪೊಲೀಸರು ಸಮೀರ್ ಬಾಡಿಗೆ ಮನೆಯಲ್ಲಿ ಇದ್ದ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಬೆಳ್ತಂಗಡಿಯ ಪೊಲೀಸರು ಬನ್ನೇರುಘಟ್ಟ ಸಮೀಪ ಇರುವಂತ ಸಮೀರ್ ಇದ್ದ ಬಾಡಿಗೆ ಮನೆಗೆ ಹೋಗಿ ಅಲ್ಲಿ ಮನೆ ಒಳಗೆ ಹೋದಾಗ ಅವರ ಮನೆಯವರು ಬಾಗಿಲು ತೆಗಿತಾರೆ. ಆತನನ್ನ ವಿಚಾರಣೆ ಮಾಡೋದಕ್ಕೆ ಮತ್ತೆ ಈ YouTuber sameer ಈ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿದ್ರು ಅನ್ನೋ ಪ್ರಕರಣ ಇತ್ತಲ್ಲ, ವಿಚಾರ ಇತ್ತಲ್ಲ, ಇದರಲ್ಲಿ ಈತನ ಪಾತ್ರ ಕೂಡ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯೂಟ್ಯೂಬ್ ನಲ್ಲಿ ಈತ AI ಬಳಸಿಕೊಂಡು ಮಾಡಿದಂತ ವಿಡಿಯೋಗಳು ಅದು ಭಾರೀ ಪ್ರಮಾಣದಲ್ಲಿ ವೈರಲ್ ಆಗಿತ್ತು, ವ್ಯೂಸ್ ಕೂಡ ಪಡ್ಕೊಂಡಿತ್ತು. ಷಡ್ಯಂತ್ರ ಮಾಡಿದ್ರು ಅನ್ನೋ ವಿಚಾರ. ಈ ಹಿನ್ನೆಲೆಯಲ್ಲಿ ಸಮೀರ್ ಈತನನ್ನ ವಿಚಾರಣೆಗೆ ನಿರಂತರವಾಗಿ ಕರೆಯುತ್ತಾ ಇರುವಂತ SIT ಅಧಿಕಾರಿಗಳು ಇವತ್ತು ಆತನ ಮನೆಗೆ ಹೋಗಿದ್ದಾರೆ. ಬನ್ನೇರುಘಟ್ಟ ಸಮೀಪ ಇರುವ ಸಮೀರ್ ಮನೆಗೆ ಹೋಗಿದ್ದಾರೆ SIT ಅಧಿಕಾರಿಗಳು. ಬೆಳ್ತಂಗಡಿಯ ಪೊಲೀಸರು ಹೋಗಿರೋದು. ಹೋಗಿ ಆತನ ಮನೆಯ ಬಾಗಿಲು ಬಡಿದಾಗ ಅವರ ಮನೆಯವರು ಬಂದು ಬಾಗಿಲು ತೆಗೆದಿದ್ದಾರೆ. ಆಗ ಸಮೀರ್ ಇದ್ದ ಅನ್ನುವ ಮಾಹಿತಿ ಕೂಡ ಸಿಕ್ಕಿದೆ. ಸದ್ಯಕ್ಕೆ ಈಗ ಬೆಳ್ತಂಗಡಿಯಿಂದ ಬಂದಿರುವಂತ ಪೊಲೀಸರು ಸಮೀರ್ ಮನೆಯ ಮುಂಭಾಗದಲ್ಲೇ ಇದ್ದಾರೆ. YouTuber sameer ಬಾಡಿಗೆ ಮನೆಯಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. AI video ಸಂಬಂಧ ಧರ್ಮಸ್ಥಳ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಸಮೀರ್ ತನಿಖೆಗೆ ಸಹಕರಿಸದ ಹಿನ್ನೆಲೆ ಬೆಳ್ತಂಗಡಿಯ ಪೊಲೀಸರು ಆತನ ಮನೆಗೆ ಹೋಗಿ ಈಗ ವಿಚಾರಣೆ ಮಾಡೋದಕ್ಕೆ ನ್ಯಾಯಾಲಯದಿಂದ ಸರ್ಚ್ ವಾರೆಂಟ್ ಅನ್ನು ಪಡೆದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಕದ್ರಿ ತಂಡದಿಂದ ಪರಿಶೀಲನೆ ನಡೀತಾ ಇದೆ. FSL ವಿಭಾಗದ ಸೋಕೋ ಸಿಬ್ಬಂದಿ ಜೊತೆಗೆ ಆಗಮನ. ವಿಡಿಯೋ ಮಾಡೋದಕ್ಕೆ ಬಳಸಿದ ಕಂಪ್ಯೂಟರ್, ಮೊಬೈಲ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಬೆಳ್ತಂಗಡಿಯ ಪೊಲೀಸರು. AI video ಸಂಬಂಧ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದ್ರು ಅನ್ನೋ ವಿಚಾರದ ಹಿನ್ನೆಲೆ ಆತನ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆತ ವಿಚಾರಣೆಯಲ್ಲಿ ಸರಿಯಾಗಿ ಸಹಕಾರವನ್ನ ನೀಡಲಿಲ್ಲ. ಹೀಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಕದ್ರಿ ತಂಡದಿಂದ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. FSL ವಿಭಾಗದ ಸೋಕೋ ಸಿಬ್ಬಂದಿ ಜೊತೆಗೆ ಆಗಮಿಸಿ ತನಿಖೆ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡಲು ಬಳಸಿದ ಕಂಪ್ಯೂಟರ್ ಮತ್ತೆ ಆತ ಬಳಸಿದಂತ ಮೊಬೈಲ್ ಇದೆಲ್ಲವನ್ನು ಕೂಡ SIT ಅಧಿಕಾರಿಗಳ ಜೊತೆಗೆ ಬಂದಂತ ಪೊಲೀಸರು ಈಗ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸಮೀರ್ ಮನೆಯಲ್ಲೇ ಇದ್ದ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಬನ್ನೇರುಘಟ್ಟದ ಸಮೀಪ ಇರುವಂತಹ ಸಮೀರ್ ನಿವಾಸಕ್ಕೆ ಬಂದಂತ ಪೊಲೀಸರು ಆತನ ಮನೆಗೆ ಈಗ ಹೋಗಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಧ್ರುವರಾಜ್ ನೇರ. ಬೆಳ್ತಂಗಡಿಯ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಬನ್ನೇರುಘಟ್ಟ ಸಮೀಪವಿರುವ ಸಮೀರ ಮನೆಯಲ್ಲಿಯೇ YouTuber Sameer ಇದ್ದ ಈ ಹೊತ್ತಿಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ದೂತ ಸಮೀರ್ಗೆ ಕಾಲ್ ಮಾಡಿದ ಪೊಲೀಸರು ನಂತರ ಬಾಗಿಲು ತೆರೆದ ಸಮೀರ್ ಮನೆಯವರು ಮನೆಯ ಒಳಗಡೆ ಹೋಗ್ತಾರೆ. ಬೆಳ್ತಂಗಡಿಯ ಪೊಲೀಸರು ಸಮೀರ್ ಬಾಡಿಗೆ ಮನೆಯಲ್ಲಿ ಇದ್ದ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಬೆಳ್ತಂಗಡಿಯ ಪೊಲೀಸರು ಬನ್ನೇರುಘಟ್ಟ ಸಮೀಪ ಇರುವಂತ ಸಮೀರ್ ಇದ್ದ ಬಾಡಿಗೆ ಮನೆಗೆ ಹೋಗಿ ಅಲ್ಲಿ ಮನೆ ಒಳಗೆ ಹೋದಾಗ ಅವರ ಮನೆಯವರು ಬಾಗಿಲು ತೆಗಿತಾರೆ. ಆತನನ್ನ ವಿಚಾರಣೆ ಮಾಡೋದಕ್ಕೆ ಮತ್ತೆ ಈ YouTuber Sameer ಈ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿದ್ರು ಅನ್ನೋ ಪ್ರಕರಣ ಇತ್ತಲ್ಲ, ವಿಚಾರ ಇತ್ತಲ್ಲ, ಇದರಲ್ಲಿ ಈತನ ಪಾತ್ರ ಕೂಡ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯೂಟ್ಯೂಬ್ ನಲ್ಲಿ ಈತ AI ಬಳಸಿಕೊಂಡು ಮಾಡಿದಂತ ವಿಡಿಯೋಗಳು ಅದು ಭಾರೀ ಪ್ರಮಾಣದಲ್ಲಿ ವೈರಲ್ ಆಗಿತ್ತು, ವ್ಯೂಸ್ ಕೂಡ ಪಡ್ಕೊಂಡಿತ್ತು. ಷಡ್ಯಂತ್ರ ಮಾಡಿದ್ರು ಅನ್ನೋ ವಿಚಾರ. ಈ ಹಿನ್ನೆಲೆಯಲ್ಲಿ ಸಮೀರ್ ಈತನನ್ನ ವಿಚಾರಣೆಗೆ ನಿರಂತರವಾಗಿ ಕರೆಯುತ್ತಾ ಇರುವಂತ SIT ಅಧಿಕಾರಿಗಳು ಇವತ್ತು ಆತನ ಮನೆಗೆ ಹೋಗಿದ್ದಾರೆ. ಬನ್ನೇರುಘಟ್ಟ ಸಮೀಪ ಇರುವ ಸಮೀರ್ ಮನೆಗೆ ಹೋಗಿದ್ದಾರೆ SIT ಅಧಿಕಾರಿಗಳು. ಬೆಳ್ತಂಗಡಿಯ ಪೊಲೀಸರು ಹೋಗಿರೋದು. ಹೋಗಿ ಆತನ ಮನೆಯ ಬಾಗಿಲು ಬಡಿದಾಗ ಅವರ ಮನೆಯವರು ಬಂದು ಬಾಗಿಲು ತೆಗೆದಿದ್ದಾರೆ. ಆಗ ಸಮೀರ್ ಇದ್ದ ಅನ್ನುವ ಮಾಹಿತಿ ಕೂಡ ಸಿಕ್ಕಿದೆ. ಸದ್ಯಕ್ಕೆ ಈಗ ಬೆಳ್ತಂಗಡಿಯಿಂದ ಬಂದಿರುವಂತ ಪೊಲೀಸರು ಸಮೀರ್ ಮನೆಯ ಮುಂಭಾಗದಲ್ಲೇ ಇದ್ದಾರೆ. YouTuber Sameer ಬಾಡಿಗೆ ಮನೆಯಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. AI video ಸಂಬಂಧ ಧರ್ಮಸ್ಥಳ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಸಮೀರ್ ತನಿಖೆಗೆ ಸಹಕರಿಸದ ಹಿನ್ನೆಲೆ ಬೆಳ್ತಂಗಡಿಯ ಪೊಲೀಸರು ಆತನ ಮನೆಗೆ ಹೋಗಿ ಈಗ ವಿಚಾರಣೆ ಮಾಡೋದಕ್ಕೆ ನ್ಯಾಯಾಲಯದಿಂದ ಸರ್ಚ್ ವಾರೆಂಟ್ ಅನ್ನು ಪಡೆದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಕದ್ರಿ ತಂಡದಿಂದ ಪರಿಶೀಲನೆ ನಡೀತಾ ಇದೆ. FSL ವಿಭಾಗದ ಸೋಕೋ ಸಿಬ್ಬಂದಿ ಜೊತೆಗೆ ಆಗಮನ. ವಿಡಿಯೋ ಮಾಡೋದಕ್ಕೆ ಬಳಸಿದ ಕಂಪ್ಯೂಟರ್, ಮೊಬೈಲ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಬೆಳ್ತಂಗಡಿಯ ಪೊಲೀಸರು. AI video ಸಂಬಂಧ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದ್ರು ಅನ್ನೋ ವಿಚಾರದ ಹಿನ್ನೆಲೆ ಆತನ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆತ ವಿಚಾರಣೆಯಲ್ಲಿ ಸರಿಯಾಗಿ ಸಹಕಾರವನ್ನ ನೀಡಲಿಲ್ಲ. ಹೀಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಕದ್ರಿ ತಂಡದಿಂದ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. FSL ವಿಭಾಗದ ಸೋಕೋ ಸಿಬ್ಬಂದಿ ಜೊತೆಗೆ ಆಗಮಿಸಿ ತನಿಖೆ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡಲು ಬಳಸಿದ ಕಂಪ್ಯೂಟರ್ ಮತ್ತೆ ಆತ ಬಳಸಿದಂತ ಮೊಬೈಲ್ ಇದೆಲ್ಲವನ್ನು ಕೂಡ SIT ಅಧಿಕಾರಿಗಳ ಜೊತೆಗೆ ಬಂದಂತ ಪೊಲೀಸರು ಈಗ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸಮೀರ್ ಮನೆಯಲ್ಲೇ ಇದ್ದ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಬನ್ನೇರುಘಟ್ಟದ ಸಮೀಪ ಇರುವಂತಹ ಸಮೀರ್ ನಿವಾಸಕ್ಕೆ ಬಂದಂತ ಪೊಲೀಸರು ಆತನ ಮನೆಗೆ ಈಗ ಹೋಗಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಧ್ರುವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ.